Hi everyone, welcome back to my channel. ಈ ಲಾಗು ನಾಲ್ಕನೇ ಶುಕ್ರವಾರದ ಲಾಗ್ ಆಗಿರುತ್ತೆ. ನಾನು ಈ ನಾಲ್ಕನೇ ಶುಕ್ರವಾರ ಊರಿಗೆ ಹೋಗಿದ್ದೆ. ಏನಕ್ಕಂದರೆ ನಮ್ಮಮ್ಮ ಅವರು ಈ ನಾಲ್ಕನೇ ಶುಕ್ರವಾರನೇ ಪ್ರತಿ ಶ್ರಾವಣ ಶುಕ್ರವಾರನ ಮುಗಿಸೋದು. ಅಂದರೆ ನಾನು ನಮ್ಮ ಅಕ್ಕ ಇಬ್ಬರೂ ವರಮಹಾಲಕ್ಷ್ಮಿ ದಿವಸನೇ ಶುಕ್ರವಾರ ಪೂಜೆಯನ್ನು ಮಾಡ್ತೀವಿ. ನಾವಿಬ್ಬರೂ ಊರಿಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮಮ್ಮ ಲಾಸ್ಟ್ ಶುಕ್ರವಾರ ಪೂಜೆ ಎಲ್ಲ ಮುಗಿಸ್ತಾರೆ.
ನಾನು ಊರು ರೀಚ್ ಆಗುವಷ್ಟರಲ್ಲೇ 9 ಓ ಕ್ಲಾಕ್ ಆಗಿತ್ತು. ಸೊ ಇದು ಸಾರಿ ಡ್ರೇಪಿಂಗ್ ಎಲ್ಲ ಮಾಡೋದೆಲ್ಲ ನಾನು ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಆಮೇಲೆ ಸ್ಟ್ಯಾಂಡೆಲ್ಲ ತೊಗೊಂಡು ಹೋಗಿರಲಿಲ್ಲ. ನಮ್ಮ ಅಕ್ಕನ ಮಗ ಪೂಜೆ ಮಾಡ್ತಿರೋದಷ್ಟೇ ವಿಡಿಯೋ ಶೂಟ್ ಮಾಡಿದ್ದಾನೆ. ನನಗೂ ನಮ್ಮ ಅತ್ತೆಯವ್ರಿಗೂ ಇಬ್ರಿಗೂ ಮುತ್ತೈತನ ಮಾಡಿದರು ನಮ್ಮಮ್ಮ ಅವರು. ಇವರು ಆರತಿ ಎಲ್ಲ ಮಾಡ್ತಿರೋರು ನಮ್ಮ ಓನ್ ಸಿಸ್ಟರು. ಇವರು ಬಿಜಾಪುರದಲ್ಲೇ ಇರ್ತಾರೆ. ಸೊ ಮುತ್ತೈತನಿಗೆಲ್ಲ ಆರತಿ ಎಲ್ಲ ಮಾಡಿಬಿಟ್ಟು ಉಡಿ ಎಲ್ಲ ತುಂಬಿಟ್ಟು ನೆಕ್ಸ್ಟು ಮುತ್ತೈತನಿಗೆ ಊಟ ಅಂತ ಮಾಡಿಸ್ತಾರಲ್ವ, ಅದನ್ನು ಮಾಡ್ತಾರೆ. ನಿಮ್ಮ ಬಿಜಾಪುರ ಅಥವಾ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಿದ್ದರೆ ಎಲ್ಲ ಗೊತ್ತಿರುತ್ತೆ ಮುತ್ತೈತನ ಹೇಗೆ ಮಾಡ್ತಾರೆ ಅಂದ್ಬಿಟ್ಟು. ಆ ಥರ ಎಲ್ಲ ಮುತ್ತೈತನಿಗೆ ಹೆಂಗೆ ಮಾಡಬೇಕು ಆ ಥರ ಎಲ್ಲ ಮಾಡಿದರು. ನಾನು ಇಲ್ಲಿ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ನಮ್ಮ ಅಮ್ಮವ್ರ ಮನೆಯಲ್ಲಿ ಏನು ಡೆಕೋರೇಷನ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಸುಮ್ಮನೆ ನಾರ್ಮಲಾಗಿ ಒಂದು ಸುಮ್ಮನೆ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ನಾರ್ಮಲಾಗೇ ಪೂಜೆ ಮಾಡಿರೋದು. ಅದನ್ನು ನಮ್ಮ ಅಕ್ಕನ ಮಗ ವಿಡಿಯೋ ಶೂಟ್ ಮಾಡಿದ್ದಾನೆ. ವಿಡಿಯೋನು ಚೆನ್ನಾಗಿ ಬಂದಿಲ್ಲ. ಸುಮ್ಮನೆ ಮೆಮೊರಿ ಇರಲಿ ಅಂದ್ಬಿಟ್ಟು ಅಪ್ಲೋಡ್ ಮಾಡಿದ್ದೀನಿ.
ನಮ್ಮ ಅಕ್ಕನೂ ಎಲ್ಲ ಆರತಿ ಎಲ್ಲ ಮಾಡಿದ್ರು.
ವಾಯ್ಸ್ ಓವರ್ ಕೊಟ್ಟು.
ಅದಾದಮೇಲೆ ನಾವು ಮುತ್ತೈತನಕ್ಕೆ ಅಂತ ಕೂತಿದ್ವಲ್ವ, ಸೊ ನಾವು ಇವಾಗ ನಮ್ಮತ್ತೆ ನಾನು ಊಟ ಮಾಡ್ತಿದ್ದೀವಿ. ಅಂದರೆ ಪೂಜೆಗೆ ಎಡೆ ಇಟ್ಟಿರ್ತೀವಲ್ಲ, ಅದರಲ್ಲಿ ಅಟ್ಲೀಸ್ಟ್ ಒಂದು 5 ತುತ್ತಾದರೂ ನಾವು ಮುತ್ತೈದೆರು ಉಣ್ಬೇಕಂತೆ. ಸೊ ಅದನ್ನು ಇಲ್ಲೇ ತಿಂದ್ವಿ ದೇವ್ರ ಹತ್ರ. ಆಮೇಲೆ ಕಿಚನ್ಗೆ ಹೋಗ್ಬಿಟ್ಟು ಊಟ ಮಾಡಿದ್ವಿ ಎಲ್ಲರೂ ಕೂತ್ಬಿಟ್ಟು. ಆಮೇಲೆ ಉಷ್ಟ್ರು ಸೇರಿಬಿಟ್ಟು ಫೋಟೋ ಎಲ್ಲ ತೊಗೊಂಡ್ವಿ. ನಾನು, ನಮ್ಮ ಸಿಸ್ಟರು, ನಮ್ಮ ಅತ್ತೆ. ನಮ್ಮ ಅಮ್ಮ ಅವರು ಒಂದು ಸ್ವಲ್ಪ ಬ್ಯುಸಿ ಇದ್ದರು ಅಂದ್ಬಿಟ್ಟು ಅವರು ಫೋಟೋ ಎಲ್ಲ ತೊಗೊಳಕ್ಕೆ ಟೈಮ್ ಇರಲಿಲ್ಲ, ಅವ್ರು ಬರಲಿಲ್ಲ. ಸೊ ನಾನು, ನಮ್ಮ ಅತ್ತೆ, ಆಮೇಲೆ ನಮ್ಮ ಸಿಸ್ಟರ್ ಅಷ್ಟೇ ಫೋಟೋ ತೊಗೊಂಡಿರ್ತೀವಿ. ಫೋಟೋನೂ ಚೆನ್ನಾಗಿ ತೆಗ್ದಿಲ್ಲ ಅವನು, ಚೆನ್ನಾಗಿ ಬಂದಿಲ್ಲ ಯಾವನು. ಸುಮ್ಮನೆ ಮೆಮೊರಿಗೆ ಅಂದ್ಬಿಟ್ಟು ಅಪ್ಲೋಡ್ ಮಾಡಿರೋದು. ಆಲ್ರೆಡಿ ಶಾರ್ಟ್ ವಿಡಿಯೋಲಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ನಮ್ಮೂರಲ್ಲಿ ತೇರು ಎಳಿತಾರೆ. ಸೊ ಆ ತೇರಿಗೆ ಹೋಗ್ಬಿಟ್ಟು ಅಂದ್ಬಿಟ್ಟು ಎಲ್ಲ ಮುತ್ತೈತನ ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು ತೇರಿಗೆ ಹೋಗೋಕ್ಕೆ ಅಂದ್ಬಿಟ್ಟು ಎಲ್ರೂ ರೆಡಿಯಾಗಿದ್ದೀವಿ. ಇವ್ರು ನಮ್ಮ ಸಿಸ್ಟರು, ಇವನು ನಮ್ಮ ಸಿಸ್ಟರ್ ಮಗ. ಆಮೇಲೆ ಈವ್ನಿಂಗು 5:30ಗೆಲ್ಲ ತೇರು ಎಳೆಯೋಕ್ಕೆ ಅಂದ್ಬಿಟ್ಟು ರೆಡಿಯಾಗಿ ಹೋದ್ವಿ. ಇದೇ ಬಸವೇಶ್ವರ ಜಾತ್ರೆ ನಮ್ಮೂರಲ್ಲಿರೋದು. ಅಲ್ಲಿ ಹೋದ ತಕ್ಷಣ ಟೆಂಪಲ್ಗೆಲ್ಲ ಹೋಗ್ಬಿಟ್ಟು ಸ್ವಲ್ಪ ಫೋಟೋ ಎಲ್ಲ ತೊಗೊಂಡ್ವಿ. ಅದಾದಮೇಲೆ ತೇರೆಲ್ಲ ಎಳೆಯೋ ಕಾರ್ಯಕ್ರಮ ಮುಗಿದ್ಮೇಲೆ ರಿಟರ್ನ್ ಮನೆಗೆಲ್ಲ ಬಂದ್ವಿ. ಇದಾಗಿತ್ತು ನನ್ನ ಶುಕ್ರವಾರ ಲಾಗು. ಬಟ್ ಅವತ್ತೇ ಜಾತ್ರೆಯಲ್ಲಿ ತುಂಬ ರಶ್ ಇರುತ್ತೆ, ಅದಕ್ಕೆ ಅಂದ್ಬಿಟ್ಟು ನಾವು ಜಾತ್ರೆಗೆಲ್ಲ ಹೋಗಲಿಲ್ಲ. ಸೊ ಸಾಟರ್ಡೆ ಒನ್ ಡೇ ಗ್ಯಾಪ್ ಮಾಡಿಬಿಟ್ಟು ರಿಟರ್ನು ಸಂಡೇ ಎಲ್ಲ ಹೋಗಿದ್ವಿ. ನಾನು, ನಮ್ಮ ಸಿಸ್ಟರು, ನಮ್ಮಮ್ಮ ಎಲ್ಲರೂ.
ಟೆಂಪಲಲ್ಲಿ ಎಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ರು. ಆಮೇಲೆ ಡೈಲಿ ಎಲ್ಲ ಬೆಳ್ಳಿ ಮೂರ್ತಿ ಎಲ್ಲ ಫಿಕ್ಸ್ ಮಾಡಲ್ಲ, ಬಟ್ ಎವ್ರಿ ಇಯರು ಜಾತ್ರೆಗೆ ಒಂದು ಸಪೆ ಅಂದ್ಬಿಟ್ಟು ಎರಡಕ್ಕೂ ಬಸವೇಶ್ವರ ಮತ್ತು ಮಲ್ಲಿಕಾರ್ಜುನ ಎರಡಕ್ಕೂ ಬೆಳ್ಳಿ ಮೂರ್ತಿ ಎಲ್ಲ ಫಿಕ್ಸ್ ಮಾಡಿರ್ತಾರೆ. ಆಮೇಲೆ ಡೆಕೋರೇಷನ್, ಫ್ಲವರ್ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮೂರಲ್ಲಿ ಇದು ಒಂದೇ ಜಾಸ್ತಿ ಇಯರ್ಲಿ ಒನ್ ಟೈಮು ಜಾಸ್ತಿ ಜೋರಾಗಿ ಜಾತ್ರೆ ಆಗೋದು ಅಂದರೆ ಮನಗೂಳಿಯಲ್ಲಿ. ಸೊ ಸಂಡೇ ಹೋಗ್ಬಿಟ್ಟು ಚಿರ್ಕಿಗಾನ ಆಡೋದು ಒಂದು ಸ್ವಲ್ಪ ನಂಗೆ ಕ್ರೇಜು. ಸೊ ಸ್ಯಾಟರ್ಡೆ ರಶ್ ಇರುತ್ತೆ ಅಂದ್ಬಿಟ್ಟು ಸ್ಯಾಟರ್ಡೇ ಬಿಟ್ಟು ಸಂಡೇ ಹೋಗಿದ್ವಿ. ನಾನು, ನನ್ನ ಸಿಸ್ಟರು, ನಮ್ಮೆಲ್ಲರೂ ಫ್ಯಾಮ್ಲಿ ಎಲ್ಲ ಹೋಗ್ಬಿಟ್ಟು ಏನು ತೊಗೋಬೇಕು ತೊಗೊಂಡು ಚಿರ್ಕಿಗಾನ ಎಲ್ಲ ಆಡಿಬಿಟ್ಟು ರಿಟರ್ನ್ ಮನೆಗೆ ಬಂದ್ವಿ. ಇದಾಗಿತ್ತು ನನ್ನ ಈ ವೀಕ್ ವ್ಲಾಗು. ಆಮೇಲೆ ರಿಟರ್ನ್ ನಾನು ಟ್ರಾವೆಲ್ ಮಾಡ್ತಿದ್ದೀನಿ ಹೈದ್ರಾಬಾದಕ್ಕೆ ಸಂಡೇ ನೈಟನ್ನೇ. ಏನಕ್ಕಂದರೆ ನಂದು ಸ್ವಲ್ಪ ಆಫೀಸ್ ವರ್ಕ್ ಇದೆ ಅಂದ್ಬಿಟ್ಟು ರಿಟರ್ನ್ ಹೋಗ್ತಾ ಇದ್ದೀನಿ. ನಿಮ್ಗೆ ಯಾರಾದರೂ ನನ್ನ ವಿಡಿಯೋ ಲೈಕ್ ಆಗಿದ್ದರೆ please subscribe to my channel. Thank you.